ವೆರಿಫಿಕೇಶನ್ ಅಷ್ಟು ಕಡಿಮೆ ಇದೆ?
ಸರ್, ಒಬ್ರು ಶಿರಸ್ತದಾರ್ ಕೊಟ್ಟಿರೋದ್ರಿಂದ ಇದೆ ಸರ್. ಈಗ ನಾಲ್ಕು ಜನಕ್ಕೆ ಅಸೈನ್ ಮಾಡಿದ್ವಿ ಸರ್. ಈ ಮಂತಲ್ಲಿ ನಾವು
ರೀ, ನಾನ್ ರೇ ಸ್ವಾಮಿ, ಕೈ ಮುಗಿತೀನಿ, ನಾನು ಕೇಳಿದ್ದಕ್ಕೆ ಉತ್ತರ ಕೊಡ್ರಿ. Why is it at four point five percent?
Sir, approval ಇದುವರೆಗೂ ಒಂದೇ ಶಿರಸ್ತದಾರ್ ಕೊಟ್ಟರು ಸರ್. ಹಾಗಾಗಿ ಒಂದು ಲೀವಲ್ಲಿ
ಯಾರು ಹೇಳಿದ್ರು ಒಂದೇ ಮಾಡ್ಬೇಕು ಅಂತ? ಆಯ್ತಪ್ಪ, ಮೊಣಕಾಲ್ಮೂರು ಹೆಂಗೆ ಸೆವೆಂಟಿ ಪರ್ಸೆಂಟ್ ಮಾಡಿದಾರಪ್ಪ?
ಸರ್, ಒಂದು ಸಬ್ಮಿಷನ್ ಸರ್, ನಾವು ಸ್ಟಾರ್ಟ್ ಮಾಡಿ.
ಅದಾದ್ರೂ ಹೇಳಿಯಪ್ಪ. ರೇ, ಅಲ್ಲ ರೀ, ನೀವು ಬೆಂಗಳೂರಿಗೆ ಇಷ್ಟ ಹತ್ರ ಇದ್ದೀರಾ. ಮೊಣಕಾಲ್ಮೂರು ಅದು ಬೆಂಕಾಳೂರು, ಅದು ಗಾಡ್ ಫೊರ್ಸೇಕನ್ ಅಂತ ದೂರದಲ್ಲಿ with no resources, no technical people. ಅಲ್ಲಿ ಯಾರ್ರಿ ಅಲ್ಲಿ ಮೊಣಕಾಲ್ಮೂರ್ಗೆ ಹೋಗ್ತೀರಾ ನೀವೇನಾದ್ರೂ? ಹೋಗಿ ಅಲ್ಲಿಗೆ ಹೋಗಿ ಕಲ್ಕೊಂಡ್ ಬನ್ರಿ. ಇಲ್ಲಿಗೆ ಯಾಕೆ ನೀವು ದೇವನಹಳ್ಳಿಗೆ ಯಾಕೆ ಅಲ್ಲಿ ಕಳಿಸ್ತೀನಿ ಹಂಗಾದ್ರೆ? ಹೋಗ್ರಿ, ಅಲ್ಲಿ ಮಾಡ್ರಿ ಸ್ವಲ್ಪ.
ನೋಟ್ ಮಾಡಿ, ರಿಪೋರ್ಟ್ ಬರುತ್ತೆ.
ಅವ್ರು ಹೆಂಗ್ ಮಾಡಿದ್ರು? ಅವ್ರಿಗೇನು ನಾನು ಇಲ್ಲಿಂದ ಏನಾದ್ರೂ ಪೈಪ್ ಲೈನ್ ಹಾಕ್ಬಿಟ್ಟು ಎಕ್ಸ್ಟ್ರಾ ಮ್ಯಾನ್ ಪವರ್ ಕಳಿಸಿದ್ದೀನಾ? ನೀನು ಪಿ ಆರ್ ಎಸ್ ಅವ್ರಿಗೆ, ಕಮಿಷನರ್ಗೆ, ನನ್ಗೆ ಪಾರ್ಶಾಲಿಟಿ ಇದೆಯಾ? ಮೊಣಕಾಲ್ಮೂರ್ಗೆ ಜಾಸ್ತಿ ದುಡ್ಡು ಕೊಟ್ಟಿದೀವಾ, ಜಾಸ್ತಿ ಹ್ಯೂಮನ್ ರಿಸೋರ್ಸ್ ಕೊಟ್ಟಿದೀವಾ?